ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಸಹ ಚೆನ್ನಾಗಿದ್ದೀವಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ನಾಳೆ ತೇಜುದು ಬರ್ತಡೆಗೆ ಎಲ್ಲಿ ಬಟ್ಟೆ ತಗೊಳಕ್ಕೆ ಹೋಗ್ತಾ ಇದ್ದೀವಾ ಅಥವಾ ಬಟ್ಟೆ ತೊಗೊಂಡ್ವಾ, ಬಟ್ಟೆ ತೊಗೊಳಕ್ಕೆ ಹೋಗಿ ಏನು ನೋಡಿದ್ವಿ, ಏನೆಲ್ಲ ಆಗಿದೆ ಅಂತ ನಾನು ವೀಡಿಯೋನ ಪೂರ್ತಿಯಾಗಿ ಹೇಳಿದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲರಿಗೂ ಸಹ ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ. ಸೊ ಇನ್ನೂ ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಫಿಲ್ಟ್ರ್ ಕಾಫಿ ಮಾಡೋದು ಹೇಗೆ ಅಂದರೆ, ಕಾಫಿ ಪೌಡರ್ ನಾವೇನು ತೊಗೊಂಡಿರ್ತೀವೋ, ಫಿಲ್ಟ್ರ್ ಕಾಫಿ ಪೌಡರ್ ಏನು ತೊಗೊಂಡಿರ್ತೀವೋ ಅದಕ್ಕೆ ಒಂದು ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ಇದಕ್ಕೆ ಕುದಿಯೋ ನೀರು ಹಾಕಬೇಕು. ನೀರು ಚೆನ್ನಾಗಿ ಕುದೀತಾ ಇರಬೇಕು. ಆವಾಗ ನೀರು ಹಾಕಿದ್ರೆ ಸೊ ಫಿಲ್ಟ್ರ್ ಆಗುತ್ತೆ, ಕಾಫಿ ಫ್ರೆಶ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ನೀರು ಯಾವ ಥರ ಕುದೀತಿದೆ ಅಂತ. ಈ ಥರ ಕುದಿಬೇಕು ನೀರು ಡಿಕಾಕ್ಷನ್ ಹಾಕೋಕ್ಕೂ ಮುಂಚೆ. ಸ್ಟವ್ ಆಫ್ ಮಾಡಿದ್ರು ಎಷ್ಟು ನೀರು ಕುದೀತಿದೆ ಅಂತ. ಸೊ ಈಗ ನಾನು ಡಿಕಾಕ್ಷನ್ಗೆ ಹಾಕ್ತಾಯಿದ್ದೀನಿ. ಅರ್ಧ ಕಾಫಿ ಪೌಡ್ರಿಗೆ ಅರ್ಧ ನೀರು ಫುಲ್ಲು ಹಾಕಿ ಈ ಥರ ಡಿಕಾಕ್ಷನ್ ಹಾಕಿದ್ರೆ ಸೊ ಗಮ್ ಅನ್ನತ್ತೆ, ಮಸ್ತಿರುತ್ತೆ ಫಿಲ್ಟ್ರ್ ಕಾಫಿ. ಒಮ್ಮೆ ಮನೇಲಿ ಟ್ರೈ ಮಾಡಿ. ಮಾರ್ನಿಂಗು ನಮಗೆ ಎದ್ದಿದ ತಕ್ಷಣ ಸೊ ನೀರು, ಬಿಸಿ ನೀರು ಕುಡಿಯೋದು ರೂಢಿ ಇದೆ. ಸೊ ನೀರು ಬಿಸಿಗಿಡ್ತಾ ಇದ್ದೀನಿ. ಮಾರ್ನಿಂಗು ಬಿಸಿ ನೀರು ಕುಡಿಯೋದ್ರಿಂದ ತುಂಬ ಒಳ್ಳೆಯದು, ತುಂಬ ಹೆಲ್ತ್ ಬೆನಿಫಿಟು ಸಹ ಇದೆ, ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ಬೋದು ಹೇಳಬೇಕು ಅಂದರೆ. ಸೊ ನಮ್ಮ ಮನೇಲಿ 3 ಜನನೂ ಸಹ ಬಿಸಿನೀರು ಕುಡಿಯೋದು ರೂಢಿ ಇದೆ. ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡಿತೀವಿ ನಾವು, ಇದಂತೂ ಕಂಪಲ್ಸರಿ. ಇದಾದಮೇಲೆ ಫಿಲ್ಟ್ರ್ ಕಾಫಿ ಕುಡಿತೀವಿ. ಮಾರ್ನಿಂಗ್ ಎದ್ದು ನೋಡಿದ ತಕ್ಷಣ ಹೂವು ಅರಳಿತ್ತು, ತುಂಬ ಚೆನ್ನಾಗಿ ಅರಳಿತ್ತು ನೋಡಿ. ಈ ಕಲರ್ ಸಖತ್ತಾಗಿ ಕಾಣ್ತಿದೆ, ತುಂಬ ಚೆನ್ನಾಗಿ ಅರಳಿದೆ. ಪುಟಾಣಿ ಗಿಡ ತಂದು ಹಾಕಿದ್ದು, ಇವಾಗ ಇಷ್ಟು ಹೂವು ಆಗಿದೆ, 3 ಹೂವು ಅರಳಿತ್ತು. ಸೊ ಮಾರ್ನಿಂಗ್ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಕಾಫಿ ಕುಡಿತಾ ಇದ್ದೀವಿ. ಬನ್ನಿ ಕಾಫಿ ಕುಡಿಯೋಣ. ಹಾಗೆ ಕಾಫಿ ಎಲ್ಲ ಕುಡ್ದಿದ್ದಾಯಿತು. ತೇಜುಗೂ ಸ್ಕೂಲ್ಗೆ ಇವತ್ತು ಕಲರ್ ಡ್ರೆಸ್ ಇತ್ತು, ಯೂನಿಫಾರ್ಮ್ ಇರಲಿಲ್ಲ. ಅವನು ಸ್ಕೂಲ್ಗೆ ಕಳಿಸ್ಕೊಟ್ಬಿಟ್ಟು ನೋಡಿದ್ರಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿ ಸೊ ಈಗ shopping ಹೋಗ್ತಾ ಇದ್ದೀವಿ. ತೇಜುಗೆ ಬಟ್ಟೆ ತರೋಣ ಅಂತ ಹೋಗ್ತಾ ಇದ್ದೀವಿ. ದೇವ್ರ ಪೂಜೆ ಎಲ್ಲ ಮುಗೀತು. ಈಗ ಹೊರಟಿದ್ದೀವಿ. ನಾವು ಹೊರಟಾಗ ಅಂದ್ಕೊಂಡಿದ್ದು ಕೋರೆ ಮಾಲಲ್ಲಿ ಹೋಗಿ ಬಟ್ಟೆ ನೋಡ್ಕೊಂಡು ಬರೋಣ ಅಂತಲೇ ಹೊರಟಿದ್ದು. ಬಟ್ ಹೊರಡ್ತಾ ಹೊರಡ್ತಾ ನಮ್ಮ ಮನೆಯವ್ರದ್ದು ಫುಲ್ಲು ಪ್ಲ್ಯಾನ್ ಎಲ್ಲ ಚೇಂಜ್ ಆಯಿತು. ಸೊ ಎಲ್ಲಿಗೆ ಹೋದ್ವಿ ಅಂತ ಹೇಳ್ತೀನಿ ಬನ್ನಿ. ನನಗೆ ಅಲ್ಲಿಗೆ ಹೋಗೋವರೆಗೂ ನನಗೆ ಸರ್ಪ್ರೈಸೇ ಅದು ಹೇಳಬೇಕು ಅಂದರೆ. ಸೊ ಅಲ್ಲಿಗೆ ಹೋಗೋವರೆಗೂ ನನಗೆ ಐಡಿಯಾನೂ ಇರಲಿಲ್ಲ, ನನಗೆ ನಮ್ಮ ಮನೆಯವರು ಕ್ಲೂನೂ ಕೊಟ್ಟಿರಲಿಲ್ಲ. ಸಡನ್ನಾಗಿ ಕರ್ಕೊಬಂದು ಥಿಯೇಟರ್ ಮುಂದೆ ನಿಲ್ಲಿಸಿದ್ದಾರೆ. ಸೊ ಅಷ್ಟರಲ್ಲಿ ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿ ಮೊಬೈಲ್ದು ಸ್ವಲ್ಪ ಸ್ಕ್ರೀನ್ ಗಾರ್ಡ್ ಹಾಕಿಸ್ಬೇಕಿತ್ತು. ಹಾಗಾಗಿ ಅಲ್ಲಿ ಹಾಕಿಸ್ಕೊಂಡು ಮೂವಿ ನೋಡಿ, ಮೂವಿ ನೋಡಿದ ಮೇಲೆ 2 ಕಪ್ ಕಾಫಿ ಕುಡಿದು ಹೊರಟ್ವಿ ಅಲ್ಲಿಂದ. ಅಲ್ಲಿಂದ ಹೊರಟು ಇನ್ನೂ ಸ್ವಲ್ಪ ಒಂದು 2 ಅವರ್ 3 ಅವರ್ ಇತ್ತು. ಸೊ ಫೋರಮ್ ಮಾಲ್ಗೆ ಹೋದ್ವಿ. ಆ್ಯಕ್ಚುಲಾಗಿ ತೇಜು ಬರೋ ಅಷ್ಟರಲ್ಲಿ ನಾವು ಮನೆ ರೀಚ್ ಆಗಬೇಕಿತ್ತು. ಸೊ ಹಾಗಾಗಿ ಗಡಿಬಿಡಿಯಲ್ಲಿ ನಾವು ಸಹ ಹೊರಟ್ವಿ ನೋಡೋಣ ಅಂತ ಹೇಳಿ. ನನಗಂತೂ ಈ ಮುದ್ದು ಗಣೇಶ ತುಂಬ ಇಷ್ಟ ಆಯಿತು. ತುಂಬ ಕ್ಯೂಟಾಗಿ ಚೆನ್ನಾಗಿದ್ದಾನಲ್ವ, ತುಂಬ ಚೆನ್ನಾಗಿದೆ. ಮತ್ತು ಕ್ರಿಸ್ಮಸ್ ಇರೋದ್ರಿಂದ ಎಲ್ಲ ಶಾಪಲ್ಲೂ ಸಹ ಕ್ರಿಸ್ಮಸ್ ಟ್ರೀದು ಮತ್ತು ಕ್ರಿಸ್ಮಸ್ ಇನೋವೇಟಿವ್ ಆಗಿ ಮಾಡಿದರು. ಸೊ ತುಂಬ ಚೆನ್ನಾಗಿತ್ತು. ನಾವು ಹೋಗಿದ್ದು ಮ್ಯಾಕ್ಸ್ಗೆ. ನಾವು ಹೋಗೋದೇನೋ ಹೋದ್ವಿ. ಸೊ shopping ಸಹ ಮಾಡ್ಕೊಂಡು ಬಂದ್ವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಮತ್ತು ನನ್ನ ಮಗನ ಸಂಜೆ ಕರ್ಕೊಂಡು ಹೋಗೋಣ ಅಂತ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ತೇಜುಗೆ ತುಂಬ ಖುಷಿ ಆಗುತ್ತೆ ಅಂತ. ಸೊ ಬಟ್ಟೆ ನಾವೇನು ತಂದ್ವಿ ಅಂತ ಅಂದರೆ ಕಲೆಕ್ಷನ್ ನೋಡಿ ಹೇಳ್ತಾ ಇದ್ದೀನಿ. ಸೊ ತೇಜುಗೆ ಇಲ್ಲಿ ಪ್ಯಾಂಟು ಶರ್ಟ್ ತೊಗೊಂಡಿದ್ದೀನಿ 2 ಜೊತೆ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನಗೆ ಈ ಬಟ್ಟೆ ಕಲೆಕ್ಷನ್ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಆಫರ್ ನಡೀತಿತ್ತು, ಹಾಗಾಗಿ ನಾನು ಅಲ್ಲಿ ಕ್ವಾಲಿಟಿನೂ ಸಹ ಚೆನ್ನಾಗಿರುತ್ತೆ ಮ್ಯಾಕ್ಸಲ್ಲಿ. ನೋಡ್ತಾ ಇದ್ದೀರಲ್ಲ, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಸಿಕ್ಕಿದೆ ಅವನಿಗೆ. ಸೊ ಅವನಿಗೆ ಗೊತ್ತಿಲ್ಲ ನಾನು ತಂದಿರೋದು, ಅವನಿಗೆ ಸರ್ಪ್ರೈಸ್ ಇರಲಿ ಅಂತ 2 ಜೊತೆ ತೊಗೊಂಡು ಬಂದ್ವಿ ನಾನು ನಮ್ಮ ಮನೆಯವರು. ಅಷ್ಟರಲ್ಲಿ ನಾವು ಸರ್ಪ್ರೈಸ್ ಕೊಡೋಣ ಅನ್ನೋ ಅಷ್ಟರಲ್ಲಿ ಸ್ಕೂಲ್ ವ್ಯಾನ್ ಆಲ್ರೆಡಿ ಬಂದುಬಿಟ್ಟಿತ್ತು. ರೋಡಲ್ಲಿ ಅರ್ಧ ದಾರಿಲೇ ಸಿಕ್ಬಿಟ್ಟ. ಹಾಗಾಗಿ ಅವನಿಗೆ ಸರ್ಪ್ರೈಸ್ ಕೊಡೋದೆಲ್ಲ ಟುಸ್ ಆಗೋಯ್ತು. ನಾವೇನು ಅಂದ್ಕೊಂಡಿದ್ವೋ ಅದೆಲ್ಲ ಟುಸ್ ಆಯಿತು, ಅವನಿಗೆ ಗೊತ್ತಾಯಿತು. ಸೊ ಈ ಥರ ತಂದಿದ್ದೀವಿ, ನನಗೆ ಬರ್ತಡೇಗೆ ತಂದಿದ್ದಾರೆ ಅಪ್ಪ ಅಮ್ಮ ಅಂದ್ಬಿಟ್ಟು ಫುಲ್ಲು ಹ್ಯಾಪಿ ಆದ. ಅವನಿಗೂ ಸಹ ಇಷ್ಟ ಆಯಿತು. ಈ 2 ಜೊತೆ ತೊಗೊಂಡಿದ್ದೀನಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ ಹಾಕಿ. ಮತ್ತು ನಾವು ಸಂಜೆ ನೋಡಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಅವನಿಗೆ ಅದನ್ನೆಲ್ಲ ತೋರಿಸ್ಬೇಕು, ಮತ್ತು ಕ್ರಿಸ್ಮಸ್ಗೆ ಫುಲ್ಲು ಡೆಕೋರೇಷನ್ ಮಾಡಿದ್ದಾರಲ್ಲ ಅದೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ತೋರಿಸ್ಬೇಕು ಅಂದ್ಬಿಟ್ಟು ಸೊ ಮತ್ತೆ ಕರ್ಕೊಂಡು ಹೋದ್ವಿ. ಅವನು ಖುಷಿ ಖುಷಿಯಾಗಿ ಓಡಾಡಿಕೊಂಡು ಒಂದು ಕಡೆ ನಿಲ್ಲಲ್ಲ ಮಾತ್ರ. ಅವನು ತುಂಬ ತೀಟೆ ಅಂದರೆ ತೀಟೆ. ಅವನದೇ ಒಂದು ಸಾಮ್ರಾಜ್ಯ, ಅವನದೇ ಒಂದು ಲೋಕದಲ್ಲಿರ್ತಾನೆ. ಅಲ್ಲಿ ಮೇರಿ ಕ್ರಿಸ್ಮಸ್ ಅಂತ ಇದೆಯಲ್ಲ, ಅದು ತುಂಬ ಇನೋವೇಟಿವ್ ಆಗಿ ಮಾಡಿದ್ದಾರೆ. ಹತ್ರದಿಂದ ವಿಡಿಯೋ ಮಾಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮುದ್ದು ಮುದ್ದಾಗಿ ಸ್ಮಾಲ್ ಸ್ಮಾಲ್ ಗಿಫ್ಟ್ ಎಲ್ಲ ಹಾಕಿದ್ದಾರೆ ಮೇರಿ ಕ್ರಿಸ್ಮಸ್ ಅಂತ. ತುಂಬ ಇಷ್ಟ ಆಯಿತು ಮಾತ್ರ ನನಗಿದು. ಬೆಳಗ್ಗೆ ನೋಡಿದಾಗ ಈ ಥರ ಕಲರ್ಫುಲ್ಲಾಗಿ ಕಾಣ್ತಾ ಇರಲಿಲ್ಲ. ಸೊ ಈಗ ನೈಟ್ ಕರ್ಕೊಂಡು ಹೋದ್ನಲ್ಲ, ಆಗ ತುಂಬ ಚೆನ್ನಾಗಿ ಕಾಣ್ತಿತ್ತು, ತುಂಬ ಚೆನ್ನಾಗಿತ್ತು. ನೈಟಲ್ಲಿ ಮಾತ್ರ ಲೈಟಿಂಗ್ಸ್ ಎಲ್ಲ ತುಂಬ ಅದ್ಭುತವಾಗಿ ಕಾಣ್ತಿತ್ತು. ನನ್ನ ಮಗ ನೋಡಿದ ತಕ್ಷಣ ಫುಲ್ಲು ಅವನಿಗೆ ತೇಜುಗೆ ಫುಲ್ಲು ಖುಷಿ ಆಯಿತು. ನೋಡ್ಕೊಂಡು ಬನ್ನಿ ಹಾಗೆ ಲೈಟಿಂಗ್ಸ್ ಎಲ್ಲ ಎಷ್ಟು ಮುದ್ದು ಮುದ್ದಾಗಿ ತುಂಬ ಅದ್ಭುತವಾಗಿ ಕಾಣ್ತಿತ್ತು, ನೋಡ್ಕೊಂಡು ಬನ್ನಿ.
ನಂದು ಅಲ್ಲಿ.
ನೋಡಿದ್ರಲ್ಲ ಇವತ್ತಿನ ವ್ಲಾಗು. ಇವತ್ತು ಅಂದ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು. ಪರ್ಚೇಸಿಂಗ್ ಹೋಗೋಣ ಅಂತ ಅಂದ್ಕೊಂಡು ಮೂವಿಗೆ ಹೋಗಿ shopping ಮಾಡಿದ್ವಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.